ಶ್ರೀಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾ.ವೀರೇಂದ್ರ ಹೆಗ್ಗಡೆಯವರಿಗೆ 72ನೇ ವರ್ಷದ ಜನ್ಮದಿನದ ಸಂಭ್ರಮದ ಹಿನ್ನೆಲೆಯಲ್ಲಿ ಜಮಖಂಡಿ ನಗರದ ಜೈನ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮದಲ್ಲಿನ 26 ಜನರಿಗೆ ಬೆಳಗಿನ ಉಪಹಾರ ಮತ್ತು ಹಣ್ಣು ಹಂಪಲ ವಿತರಣೆಯನ್ನು ಮಾಡಲಾಗಿದ್ದು, ಅರ್ಥಪೂರ್ಣವಾಗಿ ಇವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಗಿದೆ. ಸೇವಾ ಕಾರ್ಯದಲ್ಲಿ ಆಶ್ರಮದ ವ್ಯವಸ್ಥಾಪಕರು, ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರಾದ ಶ್ರೀಧರ್ ಕನ್ನೂರ್, ಕ್ಷೇತ್ರ ಯೋಜನಾಧಿಕಾರಿಗಳು, ವಿಜಿಲೆನ್ಸ್ ಪ್ರಬಂಧಕರು, ಜಮಖಂಡಿ ಮೇಲ್ವಿಚಾರಕರು ಮತ್ತು ಶೌರ್ಯ ಘಟಕದ ಸ್ವಯಂ ಸೇವಕರು, ಸೇವಾ ಪ್ರತಿನಿಧಿಗಳು ಇದೇ ವೇಳೆ ಸಾಥನ್ನ ನೀಡಿದ್ದಾರೆ. Bureau report, DD9 news Kannada, Jamkhandi.
ಹಾಗೂ ಈ ಒಂದು ಪ್ರಶಸ್ತಿಯನ್ನು ಸಭಾ ಪ್ರಮಾಣ
ಮೊದಲನೇದಾಗಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಪೂಜ್ಯರ ಇವತ್ತು
ಕಾರ್ಯಕ್ಕೆ ಯಾವುದೇ ರೀತಿ ಕೊನೆ ಅನ್ನುವುದೇ ಇಲ್ಲ. ಪೂಜ್ಯರ ವರ್ಷ ವರ್ಷ ಒಂದೊಂದು ಎರಡು ಕಾರ್ಯಕ್ರಮ, ಹೊಸ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾರೆ. ಹಾಗಾಗಿ ಪೂಜ್ಯರ ಸಾಟಿ ಯಾಕಂತ ಹೇಳ್ತೇವೆ ಅಂದ್ರೆ ಅವರ ದೂರದೃಷ್ಟಿತ್ವ ಕಾರ್ಯಕ್ರಮ, ದೂರದೃಷ್ಟಿತ್ವ ಇವತ್ತು ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ಎಲ್ಲ.
ಶ್ರೀ ಜೈನ್ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮ ಜಮಖಂಡಿ. ಶ್ರೀ ಧರ್ಮರಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಧರ್ಮಸ್ಥಳ ಧರ್ಮಾಧಿಕಾರಿಗಳು ಇವರ ಹುಟ್ಟುಹಬ್ಬದ ನಿಮಿತ್ತ ಮಕ್ಕಳಿಗೆ ಹಣ್ಣು ಮತ್ತು ಉಪಹಾರದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ದಿನಾಂಕ 25-11-2025ರಂದು. ಹಾಗೂ ಇವರ ಕುಟುಂಬದವರಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಷ್ಟು ಕಾಪಾಡಲೆಂದು ಆದಲ್ಲಿ ಪ್ರಾರ್ಥಿಸುತ್ತೇವೆ. ಹುಟ್ಟುಹಬ್ಬದ ಶುಭಾಶಯಗಳು.
Thank you, thank you. Sir, ಬನ್ನಿ, ಕೊಡು. ನೀವೊಂದು ಕೊಡಿ, ನೀವೊಂದು ಕೊಡ್ತೀರಾ? ನೀವೊಂದು ಕೊಡಿ. ಕೊಡಿ, ಕೊಡಿ, ಕೊಡಿ. ಮೇಡಮ್ ಬನ್ನಿ, ನೀವು ಕೊಡ್ಬೇಡಿ.
ಒಂದೊಂದು ಬಾಳೆಹಣ್ಣು ತಗೊಂಡ್ ಬನ್ನಿ, ಮತ್ತೆ ಅದು ಹಣ್ಣಿಂದ ಆಮೇಲೆ ಅದು ಕೊಡೋದು.
ಕೊಡ್ತಾ ಇದ್ದಾರೆ ನಮ್ಮ ಬಡಬಗ್ಗರಿಗೆ ಅನ್ನೋದು ಸರ್ ಇಷ್ಟು ಮಟ್ಟ ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ನಮ್ಮ ಪೂಜ್ಯರು ಎಂಥವ್ರಂದ್ರೆ ಯಾವುದೇ ಸ್ವಾರ್ಥ ಆಸೆ ಇಲ್ಲಾರ್ದ ದಾನ ಮಾಡುವಂತ ವ್ಯಕ್ತಿ ಅಂತ ನಾವು ಹೇಳ್ಬೇಕಾಗತ್ತೆ. ಸಾಕಷ್ಟು ಸಮಾಜದಲ್ಲಿ ಅಲ್ಲಿ ಇಲ್ಲಿ ಎಲ್ಲಾ ಕಡೆ ದಾನಿಗಳಿದಾರೆ, ಬಟ್ ಏನೋ ಒಂದು ದಾನ ಮಾಡೋದು ಅದ್ರ ಹಿಂದೆ ಸ್ವಾರ್ಥ ಇಟ್ಕೊಂಡು ಮಾಡ್ತಾರೆ. ಇವ್ರು ಯಾವುದೇ ತರ ಅವ್ರಿಗೆ ಆಸೆಗಳಿಲ್ಲ. ಆ ದಾನದ ಮುಖಾಂತರ ಕೊಡೋದು ಮತ್ತೊಂದು ಏನಾರ ತಕೊಳ್ಳೋದು ಅಂತ ವ್ಯಕ್ತಿ ಅಲ್ಲ ನಮ್ಮ ಪೂಜ್ಯರು. ಅದಕ್ಕ ನಾವ್ ಹಿಂದೆ ಹೆಂಗ್ ನಮ್ಮ ಸಿದ್ದೇಶ್ವರ ಅಪ್ಪಗಳಿಗೆ ನಡೆದಾಡುವ ದೇವರು ಅಂತ ಕರಿತಿದ್ವಿ, ಹಾಗೆ ನಮ್ಮ ವೀರೇಂದ್ರ ಹೆಗ್ಗಡೇಜಿ ಅವರು ಇವತ್ತು ನಮ್ಗ ನಡೆದಾಡುವ ದೇವರ ಸ್ವರೂಪದಲ್ಲಿ ನಾವೆಲ್ಲರೂ ಕಾಣ್ಬೇಕಾಗ್ತದೆ. ಮತ್ತು ಇನ್ನೊಂದು ಏನಪ್ಪಾ ಅಂದ್ರ, ಸಾಕಷ್ಟು ಅವರ ಸಂಸ್ಥೆಯ ಮೂಲಕ ಬಡಬಗ್ಗರಿಗೆ ಎಲ್ಲ ಸೌಕರ್ಯಗಳನ್ನ ಇವತ್ತು ತಲುಪಿಸ್ತಾ ಇದ್ದಾರೆ. ಅದಕ್ಕ ಇವತ್ತು ಅವರ ಜನ್ಮದಿನ ನಿಮಿತ್ತ ನಾವು ಎಲ್ಲರೂ ಇಲ್ಲಿ ಸೇರಿದ್ದೇವೆ. ಮತ್ತ ನಾವ್ ಏನ್ ಇವತ್ತು ಅವ್ರ ಜನ್ಮದಿನ ಇಲ್ಲಿ ಆಚರಿಸ್ತಾ ಇದೀವಿ, ನಾವೆಲ್ಲ ಬಹಳ ಒಂದು ಭಾಗ್ಯಶಾಲಿಗಳಂತ ಹೇಳ್ತಾ ಇದೀವಿ. ತಮಗೂ ಅವರ ಜನ್ಮದಿನ ನಿಮಿತ್ತ ಮತ್ತೊಮ್ಮೆ ನಾವೆಲ್ಲರೂ ಸೇರಿ ಅವ್ರಿಗೆ ಶುಭವನ್ನು ಕೋರಿ ನಾನು ಯಾವ ಮಾತು.
ಓಂ ಶ್ರೀ ಮಂಜುನಾಥಾಯ ನಮಃ. ಇವತ್ತು ವಿಶೇಷವಾಗಿ ನಾವು ಜೈನ ವೃದ್ಧಾಶ್ರಮಕ್ಕೆ ಆಗಮಿಸಿದ್ದೇವೆ. ಬಹಳ ಮುಖ್ಯವಾಗಿ ಇವತ್ತು ಧರ್ಮಸ್ಥಳದ ಕ್ಷೇತ್ರದ ಧರ್ಮಾಧಿಕಾರಿಯಾಗಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಹುಟ್ಟುಹಬ್ಬ. ಪೂಜ್ಯರ ಉಸಿರೇ ಒಂದು ಸಮಾಜ ಸೇವೆ. ಇವತ್ತು ಸಮಾಜದಲ್ಲಿ ಅನೇಕ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡಿದರೂ ಗಮನಕ್ಕೆ ಬಂದಿರುವಂಥದ್ದು. ಹಾಗಾಗಿ ವಿಶೇಷವಾಗಿ ಇವತ್ತು ನಮ್ಮ ಜಮಖಂಡಿ ತಾಲೂಕಿನಲ್ಲಿ ಅವರ ಹುಟ್ಟುಹಬ್ಬದ ನಿಮಿತ್ತ ಇನ್ನೊಂದು ಸಮಾಜ ಸೇವೆ ಕಾರ್ಯ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ವೃದ್ಧಾಶ್ರಮದಲ್ಲಿರ್ತಕ್ಕಂಥ ಅನಾಥ ಮಕ್ಕಳಿಗೆ ಮತ್ತು ವೃದ್ಧರಿಗೆ ವಿಶೇಷವಾಗಿ ಬೆಳಗಿನ ಜಾವ ಒಂದು ಉಪಹಾರದ ವ್ಯವಸ್ಥೆ ಮತ್ತು ಹಣ್ಣು ಹಂಪಲ ವಿತರಣೆಯನ್ನು ಮಾಡಿ ಅವರಿಗೆ ಇನ್ನೊಂದು ಸಮಾಜ ಸೇವೆಯ ಮೂಲಕನೇ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಬೇಕು ಅಂತೇಳಿ ನಮ್ಮೆಲ್ಲ ಸಿಬ್ಬಂದಿಗಳು ಇವತ್ತು ಬಂದು ಈ ವೃದ್ಧಾಶ್ರಮಕ್ಕೆ ಅವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಈ ಒಂದು ಸೇವೆಯನ್ನು ಮಾಡೋದ್ರ ಮೂಲಕ ಅವರ ಏನು ಕನಸುಗಳಿದೆ ಆ ಕನಸಿಗೆ ನಾವು ಬೆನ್ನೆಲುಬಾಗಿ ನಿಂತ್ಕೊಂಡು ಅವರೆಲ್ಲ ಸಮಾಜ ಕಾರ್ಯಕ್ಕೆ ನಮ್ಮೆಲ್ಲ ಸಿಬ್ಬಂದಿಗಳು ಸದಾ ಸಿದ್ಧರಿರ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಪೂಜ್ಯರಿಗೆ ಈ ಒಂದು ಸೇವೆಯ ಮೂಲಕ ನಮ್ಮೆಲ್ಲ ಕಾರ್ಯಕರ್ತರ ಪರವಾಗಿ ಭಕ್ತಿಪೂರ್ವಕವಾಗಿ, ಗೌರವಪೂರ್ವಕವಾಗಿ ನಮ್ಮೆಲ್ಲ ಸಮಸ್ತ ಗಣ್ಯರ ಪರವಾಗಿ ಅವರಿಗೆ ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಸಮರ್ಪಿಸುತ್ತೇವೆ.